ಸ್ಮಾರ್ಟ್ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು May 25ರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನಿಮಗೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದೆಲ್ಲ ಫ್ರೀ ಇರುತ್ತೆ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲುಗಳಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕ್ರಿಶ್ ಮತ್ತು ಭೂಮಿ ಎಂಬ ಎರಡು AI ಆಂಕರ್ಗಳನ್ನು ಪ್ರಾರಂಭಿಸಿರುವಂತಹ ಚಾನೆಲ್ ಯಾವುದು? Which channel has launched two AI anchors Krish and Bhoomi? ಉತ್ತರ ಆಪ್ಷನ್ 1 DD Kisan channel. ಭಾರತದ ಸಾರ್ವಜನಿಕ ಪ್ರಸಾರಕ ದೂರದರ್ಶನದ DD Kisan channel Krish ಮತ್ತು ಭೂಮಿ ಎಂಬ ಎರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಆಂಕರ್ಗಳನ್ನು ಪ್ರಾರಂಭಿಸಿದೆ. ಈ DD Kisan channel 50 ಭಾಷೆಗಳಲ್ಲಿ ಪ್ರಸಾರ ಮಾಡ್ತಾ ಇದ್ದು, ಕೃಷಿ ನವೀಕರಣಗಳು, ಹವಾಮಾನ ಮುನ್ಸೂಚನೆಗಳು ಮತ್ತು ಸಂಶೋಧನಾ ಸುದ್ದಿಗಳಿಗಾಗಿ AI ಆಂಕರ್ಗಳನ್ನು ಇದು ಪ್ರಾರಂಭ ಮಾಡಲಿದೆ. ಮನುಷ್ಯರನ್ನು ಹೋಲುವಂತಹ ಈ ಕಂಪ್ಯೂಟರ್ ಆಧಾರಿತ ಆಂಕರ್ಗಳು ಆಯಾಸವಿಲ್ಲದೆ ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಪ್ರಶ್ನೆ ಪರೀಕ್ಷೆಯಲ್ಲಿ ಬರುತ್ತೆ, ಕ್ರಿಶ್ ಮತ್ತು ಭೂಮಿ ಎಂಬ ಎರಡು AI ಆಂಕರ್ಗಳನ್ನು ಪ್ರಾರಂಭಿಸಿರುವಂತಹ ಚಾನೆಲ್ ಯಾವುದು ಅಂದರೆ DD Kisan channel. ಈ ಕೆಳಗಿನವುಗಳಲ್ಲಿ ಬರಿಗಣ್ಣಿಗೆ ಕಾಣುವಂತಹ ಗ್ರಹಗಳು ಯಾವುವು? Which of the following planets are visible to naked eye? ಉತ್ತರ ಆಪ್ಷನ್ 1 ಶುಕ್ರಗ್ರಹ, ಮಂಗಳ, ಗುರುಗ್ರಹ, ಶನಿ ಮತ್ತು ಬುಧ ಗ್ರಹಗಳನ್ನು ಬರಿಗಣ್ಣಿನಿಂದ ನೋಡಬಹುದಾಗಿದೆ. ಶುಕ್ರ, ಮಂಗಳ, ಗುರು, ಶನಿ ಮತ್ತು ಬುಧ ಗ್ರಹಗಳು ಬರಿಗಣ್ಣಿಗೆ ಕಾಣುವಂತಹ ಗ್ರಹಗಳಾಗಿವೆ. ಇದೇ ಜೂನ್ 3ರಂದು 6 ಗ್ರಹಗಳಾಗಿರುವಂತಹ ಬುಧ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಗ್ರಹಗಳ ಜೋಡಣೆಯು ಭೂಮಿಯಿಂದ ಗೋಚರಿಸಲಿದೆ. ಈ ಸಂದರ್ಭದಲ್ಲಿ ಮಂಗಳ ಮತ್ತು ಶನಿಯು ಬರಿಗಣ್ಣಿಗೆ ಮಂದವಾಗಿ ಗೋಚರವಾಗುತ್ತದೆ. ಆದರೆ ಬುಧ ಮತ್ತು ಗುರು ಗ್ರಹಗಳು ಸೂರ್ಯನ ಸಾಮೀಪ್ಯದಿಂದಾಗಿ ನೋಡಲು ಕಷ್ಟವಾಗುತ್ತವೆ. ಯುರೇನಸ್ ಮತ್ತು ನೆಪ್ಚೂನ್ ಗ್ರಹಗಳನ್ನು ವೀಕ್ಷಿಸಲು ದೂರದರ್ಶಕಗಳು ಬೇಕಾಗುತ್ತವೆ. ಈ ಗ್ರಹಗಳ ಜೋಡಣೆಗಳು ಗ್ರಹಗಳ ಭ್ರಮಣೆಯಲ್ಲಿ ಒಂದು ನಿರ್ದಿಷ್ಟ ದೃಷ್ಟಿಕೋನದಿಂದ ನೋಡಿದಾಗ ಬಾಹ್ಯಾಕಾಶದಲ್ಲಿ ಇವು ಒಂದು ರೇಖೆಯಂತೆ ಕಾಣುತ್ತವೆ. ಯಾವಾಗಂದ್ರೆ ಜೂನ್ 3ರಂದು ಟೆಲಿಸ್ಕೋಪ್ನಿಂದ ನೋಡಬೇಕು. ASMPA supersonic cruise ಕ್ಷಿಪಣಿ ಯಾವ ದೇಶಕ್ಕೆ ಸಂಬಂಧಿಸಿದೆ?
ASMPA supersonic cruise missile belongs to which country? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಮೈಸೂರಿನಲ್ಲಿ ಎಲ್ಲಿ ಸಿಗುತ್ತೆ ಸರ್ ಅಂದ್ರೆ ಮಂಜುನಾಥ್ ಬುಕ್ ಸ್ಟಾಲ್ ಅಲ್ಲಿ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ಮೈಸೂರಲ್ಲಿರೋರು ನಮ್ಮ ಮಾಸಪತ್ರಿಕೆಗಳನ್ನ ಪಡೆದುಕೊಳ್ಳಿ. ರಾಯಚೂರಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ 1, ಫ್ರಾನ್ಸ್ ದೇಶ. ಇತ್ತೀಚೆಗೆ ಫ್ರಾನ್ಸ್ ದೇಶವು ಪರಮಾಣು ಸಿಡಿತಲೆ ಹೊತ್ತೊಯ್ಯುವಂತಹ ಸಾಮರ್ಥ್ಯವಿರುವ ASMPA supersonic ಕ್ಷಿಪಣಿಯ ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿದೆ. ASMP ಅಥವಾ ASMPA ಎಂಬುದು ಭೂದಾಳಿ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯಾಗಿದ್ದು 500 ಮೀಟರ್ ವ್ಯಾಪ್ತಿಯನ್ನ ಮತ್ತು 300 KT thermo nuclear ಸಿಡಿತಲೆಗಳನ್ನು ಹೊಂದಿದೆ. ASMPA R ಎಂಬುದು ನವೀಕರಿಸಿರುವಂತಹ ಆವೃತ್ತಿಯಾಗಿದ್ದು ಶ್ರೇಣಿ ಮತ್ತು ಸಿಡಿತಲೆ ಸಾಮರ್ಥ್ಯವನ್ನು ಹೆಚ್ಚಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಈ ಕ್ಷಿಪಣಿಯು ಘನ ಪ್ರೊಪೆಲ್ಲಂಟ್ ಎಂಜಿನ್ ಮತ್ತು ಜಡತ್ವ ಮಾರ್ಗದರ್ಶನ ವ್ಯವಸ್ಥೆಯನ್ನ ಇದು ಹೊಂದಿದೆ. ಸುದ್ದಿಲಿರುವಂತಹ ಪ್ರಾಜೆಕ್ಟ್ ಉದ್ಭವ್ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? Project Udbhav in news is related to which of the following? ಉತ್ತರ ಆಪ್ಷನ್ 3, ಯುದ್ಧ ತಂತ್ರ. ಭಾರತೀಯ ಸೇನೆ ಮತ್ತು USI, ನೋಡಿ USI ಅಂದ್ರೆ ಯುನೈಟೆಡ್ ಸರ್ವಿಸ್ ಇನ್ಸ್ಟಿಟ್ಯೂಷನ್. ಭಾರತೀಯ ಸೇನೆ ಮತ್ತು USI ನಡುವಿನ ಸಹಯೋಗದ ಪ್ರಾಜೆಕ್ಟ್ ಉದ್ಭವ್ ಎಂಬುದು ಆಧುನಿಕ ಯುದ್ಧ ತಂತ್ರಗಳೊಂದಿಗೆ ಮಹಾಭಾರತದಂತಹ ಒಂದು ಪಠ್ಯಗಳಿಂದ ಪ್ರಾಚೀನ ಭಾರತೀಯ ಮಿಲಿಟರಿ ತಂತ್ರಗಳನ್ನು ಮಿಶ್ರಣ ಮಾಡುವಂತಹ ಗುರಿಯನ್ನು ಇದು ಹೊಂದಿದೆ. ಈ ಉಪಕ್ರಮವು ಪ್ರಾಚೀನ ಬುದ್ಧಿವಂತಿಕೆ ಮತ್ತು ಆಧುನಿಕ ಮಿಲಿಟರಿ ಶಿಕ್ಷಣದ ಮೂಲಕ ಮಿಲಿಟರಿ ಸಾಮರ್ಥ್ಯವನ್ನು ಹೆಚ್ಚಳ ಮಾಡಲಿದೆ. ಭದ್ರತಾ ಸವಾಲುಗಳನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಲು ಭಾರತದ 5000 ವರ್ಷಗಳಷ್ಟು ಹಳೆಯ ಬೌದ್ಧಿಕ ಪರಂಪರೆಯನ್ನು ಬಳಸಿಕೊಳ್ಳುವಂತಹ ಗುರಿಯನ್ನ ಪ್ರಾಜೆಕ್ಟ್ ಉದ್ಭವ್ ಹೊಂದಿದೆ. ಎಲ್ಲ ಹಿಮನದಿಗಳನ್ನು ಕಳೆದುಕೊಂಡಿರುವ ಮೊದಲ ಆಧುನಿಕ ದೇಶ ಯಾವುದು? Which is the first modern country to lose all its glacier? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 4, ವೆನಿಜುವೆಲಾ. ವೆನಿಜುವೆಲಾ ದೇಶ ಸಿಯೆರಾ ನೆವಾಡಾ ಡಿ ಮೆರಿಡಾ ಪರ್ವತದಲ್ಲಿನ ತನ್ನ ಕೊನೆಯ ಹಿಮನದಿ ಲಾ ಕರೋನಾವನ್ನ ಕಳೆದುಕೊಂಡಿದೆ. ಇದು ತನ್ನ ಎಲ್ಲ ಹಿಮನದಿಗಳನ್ನು ಕಳೆದುಕೊಂಡಿರುವಂತಹ ಮೊದಲ ಆಧುನಿಕ ದೇಶವಾಗಿದೆ. ವೆನಿಜುವೆಲಾ ದೇಶ ಎಲ್ಲಿ ಬರುತ್ತೆ? ದಕ್ಷಿಣ ಅಮೆರಿಕದ ಉತ್ತರ ತುದಿಯಲ್ಲಿ ಕಂಡುಬರುತ್ತೆ. ಓಕೆ, ಮ್ಯಾಪ್ ಅಲ್ಲಿ ನೋಡ್ಕೋಬಹುದು, ದಕ್ಷಿಣ ಅಮೆರಿಕ ಅಥವಾ ಸೌತ್ ಅಮೆರಿಕದ ಉತ್ತರ ತುದಿಯಲ್ಲಿ. ಹಿಂದೊಮ್ಮೆ ಇದು 6 ನದಿಗಳನ್ನ, ಹಿಮನದಿಗಳನ್ನ ಒಳಗೊಂಡಿದ್ದು 2011ರ ವೇಳೆಗೆ ಕೇವಲ ಒಂದು ಹಿಮನದಿ ಮಾತ್ರ ಉಳಿದಿತ್ತು. ಓಕೆ.
ಆದರೆ ಈಗ ಅದು ನಿರೀಕ್ಷೆಗಿಂತ ವೇಗವಾಗಿ ಕರಗಿ ಹೋಗಿದೆ. ಹಿಮನದಿಗಳಂದ್ರೆ ಏನು? ಹಿಮನದಿಗಳು ಮೂಲಭೂತವಾಗಿ ದೊಡ್ಡದಾದ ಮತ್ತು ದಟ್ಟವಾದ ಮಂಜುಗಡ್ಡೆಗಳಾಗಿವೆ. ಇದು ಶತಮಾನಗಳಿಂದ ಹಿಮದ ಶೇಖರಣೆಯಿಂದಾಗಿ ಭೂಮಿಯ ಮೇಲೆ ರೂಪುಗೊಳ್ಳುತ್ತದೆ. ಅವು ಸಾಮಾನ್ಯವಾಗಿ ಸರಾಸರಿ ವಾರ್ಷಿಕ ತಾಪಮಾನವು ಘನೀಕರಿಸುವ ಬಿಂದುವಿನ ಬಳಿ ತಲುಪುವ ಪ್ರದೇಶಗಳಲ್ಲಿ ರೂಪುಗೊಳ್ಳುತ್ತವೆ. ಚಳಿಗಾಲದ ಮಳೆಯು ಗಮನಾರ್ಹವಾದ ಹಿಮದ ಶೇಖರಣೆಗೆ ಅಲ್ಲಿ ಕಾರಣವಾಗುತ್ತದೆ. ಪರಿವಾರ್ ಪೆಹಚಾನ್ ಪತ್ರ ಮತ್ತು ಮೇರಿ ಫಸಲ್ ಮೇರಾ ಬಯೋರಾ ಯೋಜನೆಗಳು ಯಾವ ರಾಜ್ಯಕ್ಕೆ ಸಂಬಂಧಿಸಿವೆ? Parivar Pehchan Patra and Meri Fasal Mera Byora schemes are related to which state? ಉತ್ತರ ಆಪ್ಷನ್ 2 ಹರಿಯಾಣ. ಹರಿಯಾಣ ಸರ್ಕಾರವು ಪರಿವಾರ್ ಪೆಹಚಾನ್ ಪತ್ರ PPP ಮತ್ತು ಮೇರಿ ಫಸಲ್ ಮೇರಾ ಬಯೋರಾ ಯೋಜನೆಗಳಲ್ಲಿ ಹಿನ್ನಡೆಯನ್ನ ಸಾಧಿಸಿದೆ. ಮೇರಿ ಫಸಲ್ ಮೇರಾ ಬಯೋರಾ ಯೋಜನೆಯು ಕಳಪೆ ಅನುಷ್ಠಾನ ಮತ್ತು ಲೋಪದೋಷಗಳಿಂದ ಬಳಲ್ತಾ ಇದ್ದು ವಂಚನೆ ಮತ್ತು ಭ್ರಷ್ಟಾಚಾರಕ್ಕೆ ಒಳಗಾಗ್ತಾ ಇದೆ. ಇದು ಯಾವ ರಾಜ್ಯದಂದ್ರೆ ಹರಿಯಾಣ ರಾಜ್ಯದ್ದು. PPP ಯೋಜನೆ ಹರಿಯಾಣ ರಾಜ್ಯದ ಪ್ರಯೋಜನಗಳನ್ನು ಪೇಪರ್ಲೆಸ್ ಮತ್ತು ಫೇಸ್ಲೆಸ್ ಡೆಲಿವರಿ ಮೂಲಕ ಕುಟುಂಬಗಳಿಗೆ ಐಡಿಗಳನ್ನು ಒದಗಿಸುವಂತಹ ಗುರಿಯನ್ನು ಹೊಂದಿದೆ. 2022ರಲ್ಲಿ ಪ್ರಾರಂಭವಾಗಿರುವಂತಹ ಮೇರಿ ಫಸಲ್ ಮೇರಾ ಬಯೋರಾ ಯೋಜನೆಯು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರ ಕುಂದುಕೊರತೆಗಳನ್ನು ಸುಲಭಗೊಳಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಇತ್ತೀಚೆಗೆ ಬಿಟುಮಿನಸ್ ರಸ್ತೆಗಳನ್ನು ಈ ಕೆಳಗಿನ ಯಾವ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ? Bituminous roads are constructed in which of the following areas recently? ಉತ್ತರ ಆಪ್ಷನ್ 2 ಲಡಾಖ್ನಲ್ಲಿ. ಇತ್ತೀಚೆಗೆ ವಿಶ್ವದ ಎರಡನೇ ಅತಿ ಶೀತ ಜನವಸತಿ ಸ್ಥಳವಾಗಿರುವಂತಹ ಲಡಾಖ್ನ ಡ್ರಾಸ್ನಲ್ಲಿನ ಡ್ರಾಸ್ ಉಂಬಲ ಸಂಕು ರಸ್ತೆಯಲ್ಲಿ ಎತ್ತರದ ಒಂದು ಬಿಟುಮಿನಸ್ ರಸ್ತೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಎತ್ತರದ ಅಂದ್ರೆ ರಸ್ತೆ ಎತ್ತರ ಇರಲ್ಲ, ಇದು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರುವಂತಹ ಸ್ಥಳವಾಗಿದೆ. ಇಲ್ಲಿ ಬಿಟುಮಿನಸ್ನ ರಸ್ತೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಗಡಿ ರಸ್ತೆಗಳ ಸಂಸ್ಥೆ BRO project ವಿಜಯಕ್ ಅಡಿಯಲ್ಲಿ CSIR CRRI ಅಭಿವೃದ್ಧಿಪಡಿಸಿರುವಂತಹ ರೆಜು ಪೇವ್ ತಂತ್ರಜ್ಞಾನವನ್ನು ಅಳವಡಿ ಮಾಡಿಕೊಂಡು ಬಿಟುಮಿನಸ್ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇದೆ. ರೆಜು ಪೇವ್ ತಂತ್ರಜ್ಞಾನವು ಜೀವರಾಶಿ ಮತ್ತು ನವೀಕರಿಸಬಹುದಾದ ಸಂಪನ್ಮೂಲಗಳಿಂದ ಇದು ತಯಾರು ಮಾಡಲ್ಪಟ್ಟಿರುತ್ತದೆ. ಇತ್ತೀಚೆಗೆ ಟೋಕಿಯೋ ವಿಶ್ವವಿದ್ಯಾನಿಲಯವು ವಿಶ್ವದ ಅತಿ ಎತ್ತರದ ವೀಕ್ಷಣಾಲಯವನ್ನು ಎಲ್ಲಿ ಉದ್ಘಾಟಿಸಿದೆ? Where was the world's tallest observatory has been inaugurated by Tokyo University recently? ಉತ್ತರ ಆಪ್ಷನ್ 4 ಚಿಲಿ ದೇಶ. ಇತ್ತೀಚೆಗೆ ಟೋಕಿಯೋ ವಿಶ್ವವಿದ್ಯಾನಿಲಯವು ಅಟಕಾಮ ವೀಕ್ಷಣಾಲಯವನ್ನ ಅಥವಾ TAO ಇದನ್ನ ಚಿಲಿ ದೇಶದಲ್ಲಿ ಉದ್ಘಾಟನೆ ಮಾಡಿದೆ. ಇದು ವಿಶ್ವದ ಅತಿ ಎತ್ತರದ ವೀಕ್ಷಣಾಲಯ ಎಂಬ ಗಿನ್ನೆಸ್ ವಿಶ್ವ ದಾಖಲೆಯನ್ನು ಪಡೆದುಕೊಂಡಿದೆ. ಚಿಲಿಯ ಆಂಟೋಫಗಸ್ಟಾ ಪ್ರದೇಶದ ಸೆರೋ ಚಜ್ನಾಂಟರ್ ಶಿಖರದಲ್ಲಿ ಸಮುದ್ರ ಮಟ್ಟದಿಂದ 5640 ಮೀಟರ್ ಎತ್ತರದಲ್ಲಿ ಅಟಕಾಮ ವೀಕ್ಷಣಾಲಯ ನೆಲೆಗೊಂಡಿದೆ.
ಸುದ್ದಿಲಿರುವಂತಹ ಮತುವಾ ಸಮುದಾಯ ಮುಖ್ಯವಾಗಿ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? The Matua community in the news is mainly associated with which state? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಕಾಣ್ತಾ ಇದೆ, ಅದು ಫ್ರೀ ಆಗಿರುತ್ತೆ. ಓಕೆ, ಯಾರು ಲೇಜಿನೆಸ್ ತೋರಿಸ್ಬೇಡಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರ ಉತ್ತರ ಆಪ್ಷನ್ 1, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದ ಮತುವಾ ಸಮುದಾಯವು ಪರಿಶಿಷ್ಟ ಜಾತಿಯ ನಾಮಶೂದ್ರರನ್ನು ಒಳಗೊಂಡಿದ್ದು, ಇತ್ತೀಚೆಗೆ ಪೌರತ್ವ ತಿದ್ದುಪಡಿ ಕಾಯ್ದೆ 2019ರ ಅನುಷ್ಠಾನಕ್ಕೆ ಒತ್ತಾಯ ಮಾಡ್ತಾ ಇದೆ. ಇವರು ಬಾಂಗ್ಲಾದೇಶದಲ್ಲಿ ಧಾರ್ಮಿಕ ಕಿರುಕುಳದಿಂದ 1971ರ ಸಮಯದಲ್ಲಿ ಭಾರತಕ್ಕೆ ವಲಸೆ ಬಂದವರಾಗಿದ್ದಾರೆ. ಯಾರಂದ್ರೆ ಮತುವಾ ಸಮುದಾಯ. ಇತ್ತೀಚೆಗೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಯಾವ ದಿನವನ್ನ ವಿಶ್ವ ಫುಟ್ಬಾಲ್ ದಿನವಾಗಿ ಘೋಷಣೆ ಮಾಡಿದೆ? Which day was declared as World Football Day by the General Assembly of World Organization recently ಅಥವಾ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಅಂತ ಕೂಡ ನೀವು ಕರಿಬಹುದು. ಇದರ ಉತ್ತರ ಆಪ್ಷನ್ 4, ಮೇ 25ರಂದು. ಇತ್ತೀಚೆಗೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಥವಾ ಇಂಗ್ಲಿಷ್ನಲ್ಲಿ UNGA ಅಥವಾ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಇದು ಮೇ 25ನ್ನ ವಿಶ್ವ ಫುಟ್ಬಾಲ್ ದಿನ ಅಂತ ಘೋಷಣೆ ಮಾಡಿದೆ. 1924ರ ಪ್ಯಾರಿಸ್ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಫುಟ್ಬಾಲ್ ಪಂದ್ಯಾವಳಿಯ ಶತಮಾನೋತ್ಸವದ ನೆನಪಿಗಾಗಿ ಮೇ 25ನ್ನ ಆಯ್ಕೆ ಮಾಡಲಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿ, ಹಲವಾರು ಜನ ನಮಗೆ ವಾಟ್ಸಪ್ ಅಲ್ಲಿ ಕನ್ಫ್ಯೂಸ್ ಆಗಿ ಬೇರೆ ಯೂಟ್ಯೂಬ್ ಚಾನಲ್ ವಿಡಿಯೋಗಳನ್ನು ನೋಡಿ ನಮಗೆ ಕನ್ಫ್ಯೂಸ್ ಆಗಿ ಮೆಸೇಜ್ ಮಾಡ್ತಾ ಇರ್ತೀರಿ, ಸರ್ 40 ರೂಪಾಯಿಗೆ PDF ಕೊಡ್ತೀರಾ ಅಂತ. ನಾವು 40 ರೂಪಾಯಿಗೆ PDF ಕೊಡಲ್ಲ, 50 ರೂಪಾಯಿಗೆ ಪುಸ್ತಕವನ್ನೇ ಕೊಡ್ತೀವಿ. ಓಕೆ, ನಾವು PDF ಅನ್ನು ಕೊಡಲ್ಲ. 50 ರೂಪಾಯಿಗೆ MRP rate, 50 ರೂಪಾಯಿಗೆ ಪುಸ್ತಕಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನೋಡಿ, 40 ರೂಪಾಯಿಗೆ PDF ನೀವು ತಗೊಂಡು ಅದನ್ನ ಮತ್ತೆ 100 ರೂಪಾಯಿ ಖರ್ಚು ಮಾಡಿ ನೀವು ಪ್ರಿಂಟ್ ಮಾಡಿಸಿ ಟೋಟಲ್ 140 ರೂಪಾಯಿಗೆ ಒಂದು ಮಾಸಪತ್ರಿಕೆ ನಿಮಗೆ ಪ್ರಿಂಟ್ ಆಯಿತು. ಓಕೆ, ಇದರ ಬದಲಿಗೆ ನಿಮಗೆ ಮಾರ್ಕೆಟಲ್ಲಿ 2 ಮಾಸಪತ್ರಿಕೆಗಳು ಲಭಿಸುತ್ತೆ. ಹಿಂಗಾಗಿ ನಾವು ಕೇವಲ 50 ರೂಪಾಯಿ MRP ರೇಟಲ್ಲಿ ಮಾಸಪತ್ರಿಕೆಗಳನ್ನೇ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತಹ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಪದೇ ಪದೇ ನಮಗೆ ರಾಂಗ್ ಮೆಸೇಜ್ ಮಾಡೋಕೆ ಹೋಗಬೇಡಿ. ಓಕೆ, ಯಾರು PDF ಅನ್ನು ಕೊಡ್ತಾ ಇದ್ರೆ ಕರೆಕ್ಟಾಗಿ ಅವರಿಗೆ ಮಾತ್ರ ಮೆಸೇಜ್ ಮಾಡಿ. ನಾವು ಮಾಸಪತ್ರಿಕೆಗಳು ಪೋಸ್ಟ್ ಮೂಲಕ ಅಥವಾ ಮಾರ್ಕೆಟಲ್ಲೂ ಕೂಡ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ, ಹಾರ್ಡ್ ಕಾಪಿಯನ್ನೇ ಮಾತ್ರ ಕೊಡ್ತೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎಲ್ಲ ಕಡೆ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ, ಬುಕ್ ಸ್ಟೋರ್ಗಳಲ್ಲಿ ಪಡೆದುಕೊಳ್ಳಿ. ಧನ್ಯವಾದ.